Agni, forever on fire.
Sir, ಈಗ ನಾನು ಇದಕ್ಕಿಂತ ಮುಂಚೆ ಕೂಡ ನಿಮ್ಮ ಹತ್ರನೂ ಈ ಕೊಲೆ ಬಗ್ಗೆ ಮಾತಾಡಿದ್ದೀನಿ, ಉಮೇಶ್ ಸರ್ ಹತ್ರನೂ ಇದೇ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದ್ದೀನಿ. ಅವತ್ತಿಗೊಂದು ಮಾತು ಹೇಳಿದ್ದೆ ನಾನು, ಈ ಒಂದು ಕೊಲೆಗಿಲ್ಲಿ ನ್ಯಾಯ ಸಿಗಬೇಕು ಅಂತ ನಮ್ಮ ವಾದ ಇತ್ತು. ಒಂದು ಸ್ಟಾರೋ, ಒಂದು ನಟನೋ, ಒಂದು ಹೀರೋನೋ ಈ ಒಂದು ಕೇಸಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೆ ಇದು ಹೈ ಪಿಚ್ ಪಡ್ಕೊಳ್ತು ಅಂತ, ಇದರ ವ್ಯಾಪ್ತಿ ಅಗಾಧತೆಯನ್ನು ಪಡ್ಕೊಳ್ತು, ಒಂದು ದೊಡ್ಡ ಮಟ್ಟದಲ್ಲಿ ವಿಸ್ತರಿಸ್ತು ಅಂತ ಹೇಳಿ. ಯಾರ ಉದ್ದೇಶನೂ ಯಾರನ್ನೋ ಒಬ್ಬರನ್ನ ಫ್ರೇಮ್ ಮಾಡೋದಾಗಿರಲಿಲ್ಲ. ಇಲ್ಲಿ ಇವರೇ ಮಾಡಿದ್ದಾರೆ, ಇವರೇ ಮಾಡಿದ್ದಾರೆ, ಇವರೇ ಹೋಗಿದ್ದಾರೆ, ಇದು ಯಾರಿಗೂ ಉದ್ದೇಶ ಇರಲಿಲ್ಲ. No, never. ಅವತ್ತಿಗೆ ಚಾರ್ಜ್ ಶೀಟ್ ಬಗ್ಗೆ ಮತ್ತು ಇನ್ನೊಂದು ಕೊಲೆ ಬಗ್ಗೆ ಮಾತಾಡಬೇಕಾದ್ರೂ ಕೂಡ ಉಮೇಶ್ ಸರ್ ಒಂದು ಮಾತು ಹೇಳಿದರು, ರಮಾಕಾಂತ್, ಸೀನ್ ಆಫ್ ಕ್ರೈಮ್ ಇದೆಯಲ್ಲ, ಅದನ್ನು ಟೆಂಪಲ್ ಥರ ಟ್ರೀಟ್ ಮಾಡಬೇಕು, ಒಬ್ಬ ಐವೋ ಅಲ್ಲೇ ಕೂತ್ಬಿಡ್ಬೇಕು, ಧೇನಿಸ್ಬೇಕು ಆ ಜಾಗವನ್ನು. ಅವನು ಯಾವ ಥರ ಆಗಿದೆ, ಹೆಂಗೆ ಮರ್ಡರ್ ಮಾಡ್ದ, ಎಲ್ಲಿ ಬಂದ, ಯಾವ ಹಿಡಿಕೆಗಳ ಮೇಲೆ ಏನು ಗುರುತಿದೆ ಒಂದು, ಯಾವ ಥರ ಸಾಯಿಸಿದ್ದಾನೆ, ಅವನ ಬಯಾಲಜಿಕಲ್ ಕ್ಲಾಕ್ ಚೇಂಜ್ ಆಗಿಬಿಡುತ್ತೆ ರಮಾಕಾಂತ್ ಕೊಲೆ ಮಾಡಿದ ತಕ್ಷಣ ಅಂಥೇಳಿ ಇದೇ ಉಮೇಶ್ ಸರ್ ಮಾತಾಡಿದರು. ಈ ಕೇಸಲ್ಲಿ 3992 ಪುಟಗಳ ಚಾರ್ಜ್ ಶೀಟ್ ನಾವು ಬರೆದ್ವಿ ಅನ್ನೋದೊಂದು ಭಾಗ. ಅದರಲ್ಲಿ ಕಾಲ್ ರೆಕಾರ್ಡ್ಸ್ದೇ 1500 ಪುಟ ಇರ್ಬೇಕು ಸರ್. ಕಾಲ್ ಅವ್ರಿಗೆ ಮಾಡಿದ್ರು, ಇವ್ರಿಗೆ ಮಾಡಿದ್ರು, ಇವರಿಂದ ಅವ್ರಿಗೆ ಮಾತಾಡಿದ್ರು, ಸಿಮ್ ಕಾರ್ಡ್ ಇದು ನಂಬರ್ ಇದೇ 1500 ಪುಟ ಇದೆ. ನಾನು ಅವತ್ತು ಹೇಳಿದ್ದೆ 20 ಪೇಜೇ ಬರೀಲಿ ಚಾರ್ಜ್ ಶೀಟು, ಅದು ಸ್ಟ್ಯಾಂಡ್ ಆಗೋ ಥರ ಇರಬೇಕು ಅಂತ ಹೇಳಿ. ಚಪ್ಪಲಿ ಶೂಸಲ್ಲೇ ಈ ಕಥೆ ಆದರೆ ಇನ್ನು ಉಳಿದ ಕಥೆ ಏನು ಅಂತ ನನಗೆ ಉಮೇಶ್ ಸರ್ ಹೇಳ್ಬೇಕು ಸರ್ ಈಗ.
ಹೌದು ರಮಾಕಾಂತ್ ಅವ್ರೆ ನೋಡಿ, ಕೆಲವಷ್ಟೆಲ್ಲ ಈ ತರದವೆಲ್ಲ ಅವರು ಚಪ್ಪಲಿ ಇದ್ದದ್ದು ವಾಲಂಟ್ರಿ ಸ್ಟೇಟ್ಮೆಂಟ್ ಅಲ್ಲಿ ಶೂ ಸೀಸ್ ಮಾಡುವಂಥದ್ದು.
ಹ್ಞೂ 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 ಹ್ಞೂ
ಬಟ್ ಪ್ರೊಸೀಜರ್ ಅಲ್ಲಿ ನಾವು ಯಾವಾಗೂ ಆ ತರ ಮಾಡ್ತಾ ಇರ್ಲಿಲ್ಲ.
ಓಕೆ.
ವಾಲಂಟ್ರಿ ಸ್ಟೇಟ್ಮೆಂಟ್ ಒಬ್ಬ ಕೋರ್ಟ್ ಅಲ್ಲಿ ಎಷ್ಟು admissible inadmissible that is a different issue.
ಹ್ಞೂ
ಅದು ರಿಕವರಿ ಆಸ್ಪೆಕ್ಟ್ ಬಂದಾಗ ಮಾತ್ರನೇ ನ್ಯಾಯಾಲಯ ತಗೊಳ್ತದೆ.
ಹ್ಞೂ
ಅದನ್ನ ನಾವೇ ಈಗ ಒಂದು ಪ್ರಿಸಂಪ್ಷನ್ ಡ್ರಾ ಮಾಡ್ಬಿಟ್ಟು ಪೊಲೀಸ್ ಅಧಿಕಾರಿಗಳು ಅಯ್ಯೋ ಬಿಡ್ರಿ ಇದೆಲ್ಲ ಏನು ಕೋರ್ಟಲ್ಲಿ ಇಲ್ಲ, ಏನ್ ರಿಕವರಿ ಮಾಡ್ತೀವೋ ಅದು ಮಾತ್ರ ನಿಂತ್ಕೊಳ್ಳುತ್ತೆ, ಅವನೇನಾರ ಹೇಳ್ಕೊಳ್ಳಿ ಬಿಡಿ, ಅದ್ರಲ್ಲಿ ವಾಲಂಟ್ರಿ ಸ್ಟೇಟ್ಮೆಂಟ್ ಅಲ್ಲಿ ನಾವು ರಿಕವರಿ ಮಾಡೋದು ಮಾಡ್ಬಿಡೋಣ.
ಹ್ಞೂ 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 ಓಹೋ ಹೋ,
No, it is not like that. ಹಂಗ ಆಗಲ್ಲ ಅದು.
ಮ್ಯಾಚ್ ಆಗಬೇಕದು.
ಯಾಕೆ ಅಂತ ಅಂದ್ರೆ ಹೌದು, ನನ್ನ ಮುಂದೆ ಕೊಟ್ಟಿರ್ತಕ್ಕಂಥ, ನನ್ನ ಮುಂದೆ ಹೇಳ್ದ ಅವನು ವಾಲಂಟ್ರಿ ಸ್ಟೇಟ್ಮೆಂಟ್ ನ ಈ ತರ ಹೇಳಾದ್ಮೇಲೆ ನನ್ನ ವಾಲಂಟ್ರಿ ಅಂದ್ರೆ ಏನು, ಅವನಲ್ಲಿ ಇರ್ತಕ್ಕಂಥ ನಾನು ಏನ್ ಕೃತ್ಯನ ಮಾಡಿದೆ ಅಂತ ಅನ್ನುವಂಥದ್ದು ಒಬ್ಬ ಪೊಲೀಸ್ ಆಫೀಸರ್ ಮುಂದೆ ಒಪ್ಕೊಳ್ಳುವಂಥದ್ದು.
ಹ್ಞೂ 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 ಹ್ಞೂ
This is not admissible in India, but other western countries ಅಲ್ಲಿ ಇದು ಅಡ್ಮಿಸಬಲ್, ಬೇರೆ ದೇಶಗಳಲ್ಲಿ.
ಹ್ಞೂ
ಅದನ್ನ ನಾವು ತಲೆಗಿಟ್ಕೋಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಯ್ತು, ಇನ್ ರೆಸ್ಪೆಕ್ಟ್ ಆಫ್ ರಿಕವರಿ ಹೋದಾಗಲ್ಲೂ ನಾವು ಅಲ್ಲಿ ಶೂ ಚಪ್ಪಲಿ ಇದೆ, ಅಲ್ಲಿ ಶೂ ಅಂತ ಹೇಳಿದಾಗ ಡಿಸ್ಕ್ರಿಪೆನ್ಸಿಸ್ ಬರುವಂತದ್ದು 100ಕ್ಕೆ 100ರಷ್ಟು ಸತ್ಯ.
ಹ್ಞೂ ಹ್ಞೂ
ನೀವು ಸಾವಿರ ಹೇಳ್ಬಿಡ್ಬೋದು, ಅವನು ಇಲ್ಲಿ ಬಂದು ತೋರ್ಸಿದ್ದು ಇದು ತೋರಿಸ್ತಾ, ಅರೆ ಹೇಳಿರೋದೇನ್ ಹೇಳಿದನು ಅಂತ ಅನ್ನುವಂಥದ್ದು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ನಾವು ಅವತ್ತೇ ಡಿಸ್ಕಸ್ ಮಾಡಿದ್ವಿ.
ಹ್ಞೂ
ಈ ವಾಲಂಟ್ರಿ ಸ್ಟೇಟ್ಮೆಂಟ್ ಮಾಡಿರ್ತಕ್ಕಂಥದ್ದಕ್ಕೆ ವಿಚಾರದಲ್ಲಿ ನಾವು ಅದ್ರ ವಾಲಂಟ್ರಿ ಸ್ಟೇಟ್ಮೆಂಟ್ ಓದ್ಬೇಕಾದಾಗ್ಲೇನೆ ನಮ್ಮ ಸಂಗ್ರಾಮ್ ಸಿಂಗ್ ಸಾಹೇಬರು ಸಹ ಮಾತಾಡಿದ್ರು, ಅದ್ರ ಬಗ್ಗೆ ನಾನು ಮಾತಾಡಿದೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದ್ರೊಳಗಡೆ ಒಂದು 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 ಕಥೆ ಅಂತ ಯಾವಾಗ ಗೊತ್ತಾಗುತ್ತೆ? ನೀವು ಕೂತ್ಕೊಂಡು ನನ್ನ ಮುಂದೆ ಹೇಳ್ದಾಗ ಗೊತ್ತಾಗುತ್ತೆ ಅಷ್ಟೇ ಅಲ್ವಾ? ಇಲ್ಲ ನಾನೇನ್ ಬ್ರಹ್ಮನ ಎಲ್ಲ ಗೊತ್ತಾಗ್ಬಿಡೋದಕ್ಕೆ.
ಹ್ಞೂ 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 ಓಕೆ.
ನೀವ್ ಯಾಕೆ ಮಾಡಿದ್ರಿ, ಕಾನ್ಸ್ಪಿರಸೀಸ್ ಹೆಂಗ್ ಮಾಡಿದ್ರಿ, ಕಾರಣ ಏನು, ಇದಕ್ಕಿಂತ ಇದರಿಂದ ಯಾರ್ಯಾರು ಇದ್ದಾರೆ ಅನ್ನುವಂಥದ್ದು ಒಬ್ಬ ನಿಂತ್ಕೊಂಡು ಮಾಡ್ಸಿರ್ತಕ್ಕಂಥವ್ನು ಗೊತ್ತಿರುತ್ತೆ.
ಹ್ಞೂ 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 ಹ್ಞೂ
ಅವನ ಪೂರ್ಣ ಪ್ರಮಾಣದ ಮೊದಲನೇ ಪ್ರಾರಂಭದಿಂದ ಹಿಡಿದು ಕೊನೆವರೆಗೂ ನನ್ಗೆ ಎಲ್ಲಾ ಗೊತ್ತಾಗಬೇಕಲ್ಲ ಸತ್ಯ, ಪೂರ್ತಿ ಸತ್ಯ ಗೊತ್ತಾಗ್ದಲ್ಲೇ ತಾನೇ ನಾನು ಸರಿಯಾದಂತ ತನಿಖೆ ಮಾಡೋಕ್ ಸಾಧ್ಯ ಗೊತ್ತಾಗ್ತಕ್ಕ ಮಾಡುವಂಥದ್ದು.
ಹ್ಞೂ ಓಕೆ. ಹ್ಞೂ
ಅವನ್ ಇಷ್ಟ ಬಂದಾಗ ಒಂದೊಂದ್ಸಾರಿ ಈಗ ಇವತ್ತೊಂದು ಹೇಳ್ದ, ನಾಳೆಗೊಂದ್ ಹೇಳ್ದ, ಆಚೆ ನಾಳಿದ್ದೊಂದು ಹೇಳ್ದ, ಅದ್ರ ಪಕ್ಕ ಹಂಗಾಗಲ್ಲ ತನಿಖೆನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರನೇ you should interrogate properly ಅಂತಾರೆ ನಮ್ಮ ಸೀನಿಯರ್ ಆಫೀಸರ್ಗಳು ಯಾರೇ ಆದ್ರೂ.
ಹ್ಞೂ
You should interrogate thoroughly.
ಹ್ಞೂ
ಒಂದು ಚೂರುನು ಸಹ ಕ್ರೊನಾಲಜಿಕಲಿ ಎವಿಡೆನ್ಸಸ್ಗಳು ಎಲ್ಲೂನು ಲ್ಯಾಪ್ಸ್ ಆಗಬಾರ್ದು ಯಾವ ಕಾರಣಕ್ಕೂ. ನೀವು ಜೋಡಣೆ ಮಾಡುವಂತ ಸಮಯದಲ್ಲಿ ಚಾರ್ಜ್ ಶೀಟ್ ಅಲ್ಲಿ ಎಲ್ಲೂ ಮಿಸ್ ಮಾಡ್ಕೋಬಾರ್ದು ಅಂತಾನೆ ಹೇಳ್ತಾರೆ ನಮ್ಮವರು.
ಹ್ಞೂ ಹ್ಞೂ
ಅದ್ರ ಪ್ರಕಾರನೇ ಮಾಡಬೇಕು.
ಓಕೆ. ಹ್ಞೂ ಹ್ಞೂ
ಅದಕ್ಕೆ ಈ ತನಿಖೆ ಮಾಡುವಂತ ಸಮಯದಲ್ಲಿ ಏನಾಗ್ತದೆ ಅಂತಂದ್ರೆ, ತನಿಖೆ ಮಾಡ್ತಕ್ಕಂಥವ್ರು ಇರ್ತಾರಲ್ಲ, ನಮ್ಮ IO ಅಸಿಸ್ಟೆಂಟ್ಗಳೆಲ್ಲ ಇರ್ತಾರಲ್ಲ, ಬಹಳ ಅತ್ಯಂತ ಎಚ್ಚರಿಕೆಯ ಕ್ರಮವನ್ನ ಜರುಗಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ಬಹಳ ಪ್ರಬುದ್ಧರಾಗಿರ್ಬೇಕು ಇಂಥ ಕೇಸ್ಗಳಲ್ಲಿ.
ಓಕೆ.
ಪ್ರಬುದ್ಧತೆ ಇಲ್ಲ, ರೊಟೀನ್ ಕೇಸು ಯಾವ್ದೋ ಒಂದು 324 307 ಸುಮ್ಮನೆ ಒಂದ್ ಮಾಜರು ಎರಡು ಸ್ಟೇಟ್ಮೆಂಟ್ ಒಂದ್ ಹಂಗ್ ಮಾಡು, ಹಂಗಾಗಲ್ಲ ಈ ಕೇಸ್ ಇದು.
ಓಕೆ.
ಇದಕ್ಕೆ ಯಾರು ಅತ್ಯಂತ ಹೆಚ್ಚಿಗೆ ಕೋರ್ಟ್ಗಳಿಗೆ ಹೋಗಿ ಇಂಥ ಲಾಯರ್ಗಳ ಮಧ್ಯೆ ಸಿಗಾಕೊಂಡು ನಮ್ ಬಟ್ಟೆನ ಹರಿದು ಮೂರಾ ಬಟ್ಟೆ ಮಾಡಿರ್ತಾರಲ್ಲ ಅಂತ ಅವನು ತನಿಖೆ ಮಾಡ್ಬೇಕು ಇದನ್ನ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅವಾಗ ಅವನು ಗೊತ್ತಾಗ್ತದೆ ನಾನು ಎಲ್ಲೆಲ್ಲೆಲ್ಲ ತೊಂದರೆಗೆ ಸಿಗಾಕೊಂಡ್ಬಿಡ್ತೀನಿ ಸರಿಯಾಗಿ ಮಾಡ್ಲಿಲ್ಲ ಅಂತ ಅಂದ್ರೆ.
ಹ್ಞೂ ಹ್ಞೂ
ನ್ಯಾಯಾಲಯಕ್ಕೆ ಬಂದು ನನ್ನ ಕೇಸ್ನ ಎವಿಡೆನ್ಸ್ ನ ಕೊಟ್ಟಾಗ ನ್ಯಾಯಾಲಯಕ್ಕೆ ನನ್ನ ತಪ್ಪುಗಳು ಎಲ್ಲಾ ಪೂರ್ಣ ಪ್ರಮಾಣದಲ್ಲಿ ಮಿರರ್ ಕಂಡಂಗೆ ಕಾಣಿಸ್ತಾ ಇರ್ತವೆ.
ಓಕೆ. ಓಕೆ.
ಆವಾಗ ಮಾತ್ರ ಸಾಧ್ಯ ಅಂತವ್ರು ಮಾತ್ರ ಆ ತಪ್ಪುಗಳನ್ನೆಲ್ಲ ಏನೂ ಬರ್ದೇ ಇರೋ ತರ ಚಾರ್ಜ್ ಶೀಟ್ ನ ಸಲ್ಲಿಕೆ ಮಾಡೋದಕ್ಕೆ ಅವಕಾಶ. ಇದು ನೀವ್ ಎಷ್ಟೇ ಓದ್ಬಿಡಿ, ಪುಸ್ತಕದ ಬದ್ನೆಕಾಯಿ ಏನು ಪ್ರಯೋಜನಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ಅನುಭವ ಮತ್ತೆ ನ್ಯಾಯಾಲಯದ ಅನುಭವ, ಎಕ್ಸ್ಪೀರಿಯನ್ಸ್.
ಹ್ಞೂ
ನೀವ್ ಎಷ್ಟು ಕೇಸ್ಗಳಿಗೆ ಹೋಗಿದ್ರಿ, ಎಷ್ಟು ಕೇಸ್ಗಳಲ್ಲಿ ನೀವು ಕ್ರಾಸ್ ಎಕ್ಸಾಮಿನೇಷನ್ ಮಾಡಿಸ್ಕೊಂಡಿದ್ದೀರಿ, ಎಷ್ಟರಲ್ಲಿ ಶಿಕ್ಷೆ ತಗೊಂಡಿದ್ದೀರಿ, ಎಷ್ಟರಲ್ಲಿ ನೀವು ಕೋರ್ಟ್ಗಳದ್ದು ಚೀಮಾರಿ ಹಾಕಿಸ್ಕೊಂಡಿದ್ದೀರಿ, ಇವೆಲ್ಲ ಬರ್ತಕ್ಕಂಥದ್ದು. ಆ ಕಾರಣಕ್ಕೆ ಈ ಕೇಸ್ಗಳು ಸಾಹೇಬ್ರು ಹೇಳ್ದಂಗೆ ನಾಗೇಶ್ ಸಾಹೇಬ್ರು, this is a classic case for all. ಇದು it is classic case for a public, it is for a prosecution, it is for a police and it is for a public interest.
ಹ್ಞೂ ಹ್ಞೂ
ಆ ಕಾರಣಕ್ಕೆ ಎಲ್ಲೂ ಸಹ ಇದು ತಪ್ಪಾಗಬಾರ್ದು, ಚರ್ಚೆ ಗ್ರಾಸ ಆಗಬಾರ್ದು ಅಂತಾನೆ ನಮ್ಮವರು ಇದ್ರಲ್ಲಿ ಅತ್ಯಂತ ಎಚ್ಚರಿಕೆ ತಗೊಂಡಿದ್ದಾರೆ ಅಂತ ಅನ್ನಿಸ್ತದೆ.
ಓಕೆ.
ಯಾಕೆ ಅಂತಂದ್ರೆ ಪ್ರಾಸಿಕ್ಯೂಷನ್ ಸೈಡ್ ಅವ್ರು ಮಾತಾಡ್ತಾರೆ, ಪ್ರಾಸಿಕ್ಯೂಷನ್ ಸೈಡ್ನವರು ಮಾತಾಡುವಂತ ಸಮಯದಲ್ಲಿ ನಮ್ಗೆ ಏನೇನೆಲ್ಲ ಹೊರಗಡೆ ಬರ್ತವೆ ಅವ್ರು ಆರ್ಗ್ಯೂ ಮಾಡಿದಾಗ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತದೆ.
ಹ್ಞೂ ಅದು ಇಂಪಾರ್ಟೆಂಟಾ? ಹ್ಞೂ
ಆದ್ರೆ ಇವ್ರು ಮಾತಾಡ್ತಾ ಇದ್ದಾರೆ. ಆಮೇಲೆ ಟೆಸ್ಟ್ಗಳಿಗೆ ಮಾತಾಡ್ತಾ ಇದ್ವಿ, ಬ್ಲಡ್ದು ನಾವೇನು ಡಿಸ್ಟರ್ಬೆನ್ಸ್ ಇಲ್ಲ ಅಂತ ಅಂದ್ರೆ ಸೆಲ್ಗಳು 6 ತಿಂಗಳವರೆಗೂ ಯಾರು ಡಿಸ್ಟರ್ಬ್ ಮಾಡ್ಲಿಲ್ಲ ಅಂದ್ರೆ ಬ್ಲಡ್ ಸ್ಟೇನ್ಗಳು ಹಂಗೆ ಇರ್ತವೆ.
ಓಕೆ. ಓಕೆ. ಹ್ಞೂ
ಅದನ್ನ ಬೇಕಾದ್ರೆ ನಾವು ಎಕ್ಸಾಮಿನೇಷನ್ ಮಾಡ್ಬೋದು, ಬಟ್ ಡಿಸ್ಟರ್ಬ್ ಆಗಿರ್ಬಾರ್ದು ತುಂಬಾ.
ಓಕೆ ಓಕೆ
ಅಂಥದ್ದೆಲ್ಲಾನು ಬ್ಲಡ್ಗಳು ಏನಪ್ಪಾ ಒಂದು 2 ತಿಂಗಳು ಒಂದು 15 ದಿವಸ ಬಿಟ್ಬಿಟ್ರೆ ಹೊಟ್ಟೋಗ್ಬಿಡ್ತದೆ, ಆಮೇಲೆ ಏನು ಸಿಗಲ್ಲ ಅಂತ ಡಿಸ್ಟರ್ಬ್ ಆಗದೆ ಇರ್ತಕ್ಕಂಥ ಒಂದು ಮನೆ ಒಳಗಡೆ ಏನೋ ಕಾನ್ಫಿಕ್ಯೂಸ್ ಅಂತಂದ್ರೆ ಬಹಳ ಪ್ರೊಟೆಕ್ಟೆಡ್ ಏರಿಯಾದೊಳಗಡೆ ಇರ್ತಕ್ಕಂಥದ್ದು ತುಂಬಾ ದಿವಸ ಅಲ್ಲಿ ಬ್ಲಡ್ ಸೆಲ್ಗಳು ಮತ್ತೆ ಬ್ಲಡ್ ಸ್ಟೈನ್ಗಳು ಇರ್ತಕ್ಕಂಥದ್ದು ನಮ್ಗೆ ಗೊತ್ತಾಗ್ತದೆ.
ಓಕೆ
ಆ ಕಾರಣಕ್ಕೆ ಸಿ ವಿ ನಾಗೇಶ್ ಸಾಹೇಬರು ಮಾಡ್ತಾ ಇರ್ತಕ್ಕಂಥದ್ದು, ನಾವ್ ಎಲ್ಲೆಲ್ಲಿ ನಮ್ಮನ್ನ ಎಲ್ಲೆಲ್ಲಿ ಹಿಡಿದು ನಮ್ಗೆಲ್ಲೆಲ್ಲಿ ಹಾಕಿ ಬಲಿ ಹಾಕ್ಬೇಕು ಅಂತ ಅಂದ್ಬಿಟ್ಟು ಸಾಹೇಬ್ರಿಗೆ ಚೆನ್ನಾಗಿ ಗೊತ್ತಿದೆ. ಅದೇ ಜಾಗದಲ್ಲೇ ಅವ್ರು ಪಿನ್ ಪಾಯಿಂಟ್ ಮಾಡ್ಕೊಂಡು ಮಾತಾಡ್ತಾ ಇರ್ತಕ್ಕಂಥದ್ದು ಇದೆ.
ಹ್ಞೂ ಓಕೆ ಸರ್, ಓಕೆ. ನಾನು ಮತ್ತಷ್ಟು ಮಾತಾಡಿಸ್ತೀನಿ. ನಾನು ಈ ಮುಂದಿನ ಭಾಗದಲ್ಲಿ ನಾನು ದಿನೇಶ್ ರಾವ್ ಅವ್ರಿಗೂ ಕೇಳಬೇಕು ಈ ಪ್ರಶ್ನೆಯನ್ನು, ಉಮೇಶ್ ಅವ್ರಿಗೂ ಕೇಳಬೇಕಾಗತ್ತೆ. ಅವ್ರು ಹೇಳ್ತಾರೆ ಇಲ್ಲಿ ಒಬ್ಬ SIಗೆ PSIಗೆ ಕೊಲೆ ನಡೆದಿರೋದು 8ನೇ ತಾರೀಕೆ ಅವರಿಗೆ ಮಾಹಿತಿ ಇತ್ತು, ಯಾಕೆ ಇಮ್ಮಿಡಿಯೇಟಾಗಿ ಮಹಜರ್ ಮಾಡಲಿಲ್ಲ? Whom he was waiting for? ಯಾರಿಗೋಸ್ಕರ ಇವ್ರು ಕಾಯ್ತಾ ಇದ್ರು? 4 ದಿನ ಆದಮೇಲೆ ಮಹಜರಿಗೆ ಬರ್ತಾರಲ್ಲ ಅವರು, ಇದು ಯಾವ ವಿಚಿತ್ರ, ಇದು ಯಾವ ತರಹ ಇದು? 4 ದಿನ ಆದಮೇಲೆ ಮಹಜರ ಮಾಡಿದಾಗ ಏನೇನು ಸಿಕ್ಕಿರುತ್ತೆ ಈ ವ್ಯಕ್ತಿಗಲ್ಲಿ? ಆಮೇಲೆ ಬಂದಾಗ ಏನೇನು ಅಲ್ಲಿ ಅವ್ರಿಗೆ ಸಿಕ್ಕಿದೆಯೋ, ಯಾವುದೋ ಒಂದು ದೊಣ್ಣೆ, ಯಾವುದೋ ಒಂದು ಮರದ ಕೊಂಬೆ, ಯಾವುದೋ ನೈಲಾನ್ ಹಗ್ಗ, ಇದೆಲ್ಲ ಸೃಷ್ಟಿ ಅಲ್ವೇ ಅಂತ ಅವ್ರು ಕೂಡ ಕೇಳ್ತಾರಲ್ಲ. FSL ಇದು ಯಾವಾಗ ಆಗಿದೆ, ಏನು ಕಥೆ, ಯಾವಾಗ ಸೀಸ್ ಮಾಡಿದ್ರು, ಇದು ಇಂಪಾರ್ಟೆಂಟ್ ಆಗುತ್ತೆ.